ನಮ್ಮ ಕ್ಷೇತ್ರದಲ್ಲೇ ನನ್ನ ಕ್ಷೇತ್ರದಲ್ಲೇನ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ ಅಲ್ಲೇ ಇವರು ಇನ್ಫೋಸಿಸ್ ಅವರು ಜಾಗ ತೊಗೊಂಡ್ರ ಐವತ್ತೆಂಟು ಎಕರೆ ಇನ್ಫೋಸಿಸ್ ಜಾಗ ತೊಗೊಂಡು ಒಂದೇ ಒಂದು ಎಂಪ್ಲಾಯ್ಮೆಂಟ್ ಕೊಟ್ಟಿಲ್ಲ ಅಲ್ಲಿ ಗಿಡ ಹಚ್ಚಿ ತೋಟ ಮಾಡಿದ್ದಾರೆ ಆ ಜಾಗ ವಾಪಸ್ ತೋರಿ ನೀವು ವಾಪಸ್ ತಗೋತಿರಲ್ಲ ತೋರಿ ಅವ್ರ ಒಂದು ಒಂದೇ ಒಂದು ಜಾಬ್ ಕ್ರಿಯೇಟ್ ಮಾಡಿಲ್ಲ ಇನ್ಫೋಸಿಸ್ ದೊಡ್ಡ ಆಚಾರ ಹೇಳ್ತಾರೆ ಒಂದೇ ಒಂದು ಜಾಬ್ ಕ್ರಿಯೇಟ್ ಮಾಡಿಲ್ಲ ಆ ಇಷ್ಟು ಕಡಿಮೆ ಆ ರೈತರಿಗೆ ಈ ಮೂವತ್ತೈದು ಲಕ್ಷ ರೂಪಾಯಿದಲ್ಲಿ ನೀವು ಜಾಗ ಕೊಟ್ಟ್ರಿ ಒಂದೂವರೆ ಕೋಟಿ ರೂಪಾಯಿ ಆ ಟೈಮ್ದಲ್ಲಿ ಜಗ ಇತ್ತು ನಾ ರೈತರಿಗೆ ವಿನಂತಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಜಾಬ್ ಆಗ್ತಾವು ನಿಮಗೆಲ್ಲ ಒಳ್ಳೇದಾಗುತ್ತೆ ಇನ್ಫೋಸಿಸ್ ಅಂತ ಕಂಪ್ನಿ ಬರಲಿ ಅಂತೇಳಿ ನಾನು ಅಲ್ಲಿ ಮಾಡಿ ಅವ್ರಿಗೆಲ್ಲ ನನಗೆ ಕೆಟ್ಟ ಅನ್ನಿಸ್ತದೆ ಆ ಕ ಆ ರೈತರ ಮುಖದಲ್ಲಿ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥ ಪರಿಸ್ಥಿತಿ ಇಲ್ಲ ಯಾಕಂದ್ರೆ ನಾನು ಹೇಳಿ ಅವ್ರು ಕೋರ್ಟಿ ಕೋರ್ಟಿಗೆ ಹೋಗಿದ್ರು ಕೋರ್ಟಿಗೆ ಹೋದವ್ರನ್ನ ಅವ್ರನ್ನ ವಿಡ್ರಾ ಮಾಡಿಸಿದೆ ಅಂಥದ್ದು ಅವ್ರಿಗೆ ಕೊಟ್ಟರೆ ಈಗ ಒಂದೇ ಒಂದು ಜಾಬ್ ಕ್ರಿಯೇಟ್ ಮಾಡಿಲ್ಲ ಏರ್ಪೋರ್ಟ್ ಅಥಾರಿಟಿ ಅವ್ರ ಜ ಏರ್ಪೋರ್ಟಿಗೆ ಜಗ ಕೊಟ್ಟೇವೆ ಒಂದೇ ಒಂದ್ ಏರ್ಪೋರ್ಟ್ ದಲ್ಲಿ ನಮ್ಗೆ ಜಗ ನಮ್ ಎಂಪ್ಲಾಯ್ ಎಂಪ್ಲಾಯ್ಮೆಂಟ್ ಕೊಟ್ಟಿಲ್ಲ ಇವ್ರಿಗೆಲ್ಲ ಏನಾದ್ರೂ ಆಗ್ಬೇಕಲ್ಲ ಏನಾದ್ರೂ ಪೆನಾಲ್ಟಿ ಆಗ್ಲಿಲ್ಲ ಅಂತಂದ್ರ ಸುಮ್ಮನೆ